ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದರೆ ನನ್ನ ಪ್ರತಿ ವಿಶ್ಲೇಷಣೆಯ ನೋಟಿಫಿಕೇಷನ್ ತಮಗೆ ಬರುತ್ತೆ, ಯಾವುದನ್ನು ತಾವು ಮಿಸ್ ಮಾಡ್ಕೊಳ್ಳಲ್ಲ. ಹಾಗೆಯೇ ಸಹಾಯ ಮಾಡಿ, ತಮ್ಮ ಸಹಾಯವೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಶ್ರೀರಕ್ಷೆ. ನನ್ನನ್ನು ಬೆಳೆಸಿದವರು ತಾವು, ನನ್ನನ್ನು ಬೆಳೆಸುತ್ತಿರುವವರು ತಾವು. ತಮ್ಮ ಕೃಪಾಶೀರ್ವಾದ ಸದಾ ನನ್ನ ಮೇಲೆ ಇದೆ. ಇದು ಹೀಗೆ ಮುಂದುವರಿಲಿ. ಎಸ್, ಕಳೆದ ಒಂದು ವಾರದ ಇತ್ತೀಚಿನ ಬೆಳವಣಿಗೆಯೊಂದರ ಕುರಿತು ನಾನು ತಮ್ಮ ಜೊತೆ ಮಾತನಾಡ್ತಾ ಇದ್ದೀನಿ. ಈ ಬೆಳವಣಿಗೆ ಏನು, ಇದರ ಹಿನ್ನೆಲೆ ಏನು, ಇದರ ಹಿಂದಿರುವವರು ಯಾರು? ಪ್ರಾಯಶಃ ನೀವು ನನ್ನ ಈ ಹಿಂದಿನ ವಿಡಿಯೋ ನೋಡಿರ್ಬೋದು. ನಾನು ಈ ದೇಶದ ನಾಲ್ವರು ಶಂಕರಾಚಾರ್ಯರು ಹೇಗೆ ಟಾರ್ಗೆಟ್ ಆಗಿದ್ದಾರೆ ಅನ್ನುವ ಮಾತನ್ನು ಹೇಳಿದ್ದೆ. ನಾನು ಈ ವಿಶ್ಲೇಷಣೆಯನ್ನು ಮಾಡಿದ ಮೇಲೆ ನಾನು ಏನನ್ನ ನಿರೀಕ್ಷಿಸಿದ್ದೇನೋ ಅದೇ ನಡೀತಾ ಇದೆ. ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಈ ನಾಲ್ವರು ಶಂಕರಾಚಾರ್ಯರ ಮೇಲೆ ಸತತವಾದ ದಾಳಿ ನಡೀತಾ ಇದೆ. ಭಕ್ತರುಗಳು ಈ ಶಂಕರಾಚಾರ್ಯರ ಪೂರ್ವಾಪರವನ್ನು ಹಿಡಿದುಕೊಂಡು ಸುಳ್ಳಿನ ಮೆರವಣಿಗೆಯನ್ನು ಮಾಡ್ತಾ ಇದ್ದಾರೆ. ಇದು ಒಂದು ರೀತಿಯಲ್ಲಿ ಸುಳ್ಳುಗಳ ಅಡ್ಡಪಲ್ಲಕ್ಕಿ ಉತ್ಸವ ಅಂತ. ಮೊದಲನೇದು, ಈ ನಾಲ್ವರು ಶಂಕರಾಚಾರ್ಯರಿಗೂ ಯಾರೋ ಮುಸ್ಲಿಮರ ಜೊತೆ ಸಂಬಂಧ ಸಂಪರ್ಕ ಇದೆ, ಇವರು ಮುಸ್ಲಿಮರನ್ನು ಓಲೈಸುತ್ತಿದ್ದಾರೆ ಅನ್ನುವ ಆರೋಪವನ್ನು ಒಂದು ಕಡೆಯಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ಮಾಡಲಾಗ್ತಾ ಇದೆ. ಎರಡನೇದು, ಈ ನಾಲ್ವರು ಶಂಕರಾಚಾರ್ಯರ ನಡುವೆ ಒಮ್ಮತ ಇಲ್ಲ. ಇಬ್ಬರು ಶಂಕರಾಚಾರ್ಯರು ಒಂದು ಕಡೆ ಇದ್ದರೆ ಇನ್ನಿಬ್ಬರು ಶಂಕರಾಚಾರ್ಯರು ಇನ್ನೊಂದು ಕಡೆ ಇದ್ದಾರೆ ಅನ್ನುವ ಪ್ರಚಾರವನ್ನು ಸತತವಾಗಿ ಮಾಡಲಾಗ್ತಾ ಇದೆ. ಮೇನ್ ಸ್ಟ್ರೀಮ್ ಮೀಡಿಯಾ ಕೂಡ ಈ ಶಂಕರಾಚಾರ್ಯರು ಎತ್ತಿರುವ ವಿಚಾರಗಳ ಬಗ್ಗೆ ಚರ್ಚೆ ನಡೆಸ್ತಾ ಇಲ್ಲ. ಅವರು ತಮಗೆ ಬೇಕಾದ ರೀತಿಯಲ್ಲಿ ಶಂಕರಾಚಾರ್ಯರುಗಳ ಗೌರವ ಘನತೆಯನ್ನು ಕುಗ್ಗಿಸುವ ಕೆಲಸವನ್ನು ಮಾಡ್ತಿದ್ದಾರೆ. ಇದರಿಂದ ಒಂದು ಅಂಶವನ್ನು ಸ್ಪಷ್ಟವಾಗುತ್ತೆ, ತಾವು ಗಮನಿಸ್ಬೋದು. ನಾನಿದನ್ನು ಕೆಡವುವ ಕೆಲಸ ಅಂತ ಹೇಳ್ತೀನಿ. ಇಡೀ ರಾಮ ಜನ್ಮಭೂಮಿಯ ಪ್ರಕರಣ ಪ್ರಾರಂಭವಾದದ್ದು ಕೆಡವುವುದರ ಮೂಲಕ ಅಂತ.
ರಥಯಾತ್ರೆ ನಡೆದಾಗ ಬಾಬ್ರಿ ಮಸೀದಿ ಅನ್ನುವ ಸ್ಟ್ರಕ್ಚರನ್ನು ಉರುಳಿಸುವುದರೊಂದಿಗೆ ಈ ಕೆಡವುವ ರಾಜಕಾರಣ ಪ್ರಾರಂಭ ಆಯಿತು ಈ ದೇಶದಲ್ಲಿ. ಇದಾದ ಮೇಲೆ ನ್ಯಾಯಾಲಯದಲ್ಲಿ ಪ್ರಕರಣ ನಡೀತಾ ಹೋಯಿತು. ಯಾರಿಗೆ ಈ ಜಾಗ ಸೇರಿದೆ ಅನ್ನುವ ವಿಚಾರದಲ್ಲಿ ಅದು ಓನರ್ಶಿಪ್ ಟೈಟಲ್ ಪ್ರಕರಣ ನಂಬಿಕೆಯ ಆಧಾರದ ಮೇಲೆ ತೀರ್ಪು ಕೊಡುವ ಹಂತಕ್ಕೆ ಬಂತು. ನ್ಯಾಯಾಲಯ ತೀರ್ಪನ್ನು ಕೂಡ ಕೊಡ್ತು. ಅದಾದ ಮೇಲೆ ಸರ್ಕಾರ ಮಾಡಿರುವ ಒಂದು ಟ್ರಸ್ಟನ್ನು ನೇಮಕ ಮಾಡಿತು. ಆ ಟ್ರಸ್ಟ್ನ ಆಡಳಿತದಲ್ಲಿ ಈಗ ರಾಮ ಮಂದಿರದ ನಿರ್ಮಾಣ ಆಗಿದೆ. ಆ ಟ್ರಸ್ಟ್ ಸರ್ಕಾರ ನೇಮಿಸಿದ ಟ್ರಸ್ಟ್ ಏನಿದೆ, ಟ್ರಸ್ಟದ್ದೇ ಸರ್ವಾಧಿಕಾರ. ಇದಕ್ಕಾಗಿ ಹೋರಾಟ ನಡೆಸಿದಂಥ ನಿರ್ಮೋಹಿ ಅಖಾಡದಂತಹ ಸಂಘಟನೆಗಳೇನಿವೆ ಅದನ್ನು ವ್ಯವಸ್ಥಿತವಾಗಿ ಅಲ್ಲಗಳೆಲಾಯಿತು. ಈ ಶಂಕರಾಚಾರ್ಯಗಳು ಯಾವ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು ಅದೇ ಅಭಿಪ್ರಾಯವನ್ನು ನಿರ್ಮೋಹಿ ಅಖಾಡ ಕೂಡ ವ್ಯಕ್ತಪಡಿಸಿದೆ. ಸೊ ನಿರ್ಮೋಹಿ ಅಖಾಡ ರಾಮ ಮಂದಿರದ ಪೂಜೆಯ ಹಕ್ಕು ತನ್ನದು ಅಂತ ಪ್ರತಿಪಾದನೆ ಮಾಡ್ತಾ ಬಂದಿತ್ತು. ಆದರೆ ಅಷ್ಟರಲ್ಲಿ ಸರ್ಕಾರ ನೇಮಿಸಿದ ಟ್ರಸ್ಟ್ನ ಮುಖ್ಯಸ್ಥರಾದ ಚಂಪತ್ ರಾಯ್ ಅವರೇನಿದ್ದಾರೆ, ಅವರು ಅದನ್ನು ಟೇಕ್ ಓವರ್ ಮಾಡಲಾಗಿತ್ತು. ಅವರು ಯಾವ ಹಂತದವರೆಗೆ ಹೋಗಿದ್ದರು ಅಂತ ಅಂದರೆ, ನಮಗೆ ಶೈವರ ಪೂಜೆ ಅಗತ್ಯ ಇಲ್ಲ, ಶೈವರು ಬರಬೇಕಾಗಿಲ್ಲ ಅನ್ನುವ ಮಾತನ್ನು ಹೇಳಿದರು. ಅದರಂತೆ ರಮಾನಂದ ಕಲ್ಟ್ ಏನಿದೆ, ಆ ಕಲ್ಟ್ ಮೂಲಕ ಇಲ್ಲಿ ಪೂಜೆ ನಡೆಯುತ್ತೆ ಅನ್ನೋ ಮಾತನ್ನಾಡಿದರು. ಆದರೆ ನಿರ್ಮೋಹಿ ಅಖಾಡ ಕೂಡ ಇದೇ ಒಂದು ಕಲ್ಟ್ಗೆ ಸೇರಿದ್ದು, ಅದನ್ನು ಸಂಪೂರ್ಣವಾಗಿ ಹೊರಕ್ಕೆ ಇಡಲಾಗಿದೆ. This one issue. ಎರಡನೇದಾಗಿ ಶಂಕರಾಚಾರ್ಯರು ಎತ್ತಿರುವ ಪ್ರಶ್ನೆ ಅಂತ ಅಂದರೆ, ಇಡೀ ರಾಮ ಮಂದಿರದ ಏನಿದೆ ಅದರ ನಿರ್ಮಾಣ ಏನಿದೆ ಅದು 30-40% ಅಷ್ಟಾಗಿರ್ಬೋದು. ಸೊ ನಿರ್ಮಾಣ ಸಂಪೂರ್ಣವಾಗದೆ ಇದರ ಉದ್ಘಾಟನೆ ಮಾಡುವುದು ಸರಿಯಾದದ್ದಲ್ಲ, ಅದು ಸನಾತನ ಧರ್ಮಕ್ಕೆ ವಿರುದ್ಧವಾದದ್ದು. ಈ ವಿಚಾರದ ಬಗ್ಗೆ ಮಾಧ್ಯಮಗಳಲ್ಲಿ ಚರ್ಚೆ ನಡೆಯುವುದಕ್ಕೆ ಬದಲಾಗಿ ಶಂಕರಾಚಾರ್ಯರುಗಳಿಗೆ ಮೋದಿ ವಿರೋಧಿ ಅನ್ನುವ ಹಣೆಪಟ್ಟಿಯನ್ನು ಹಚ್ಚಲಾಯಿತು. ಅವರು ಸ್ಪಷ್ಟಪಡಿಸಿದ್ರು, ನಾವು ಮೋದಿ ವಿರೋಧಿ ಅಲ್ಲ, ಬಟ್ ಸನಾತನ ಧರ್ಮ ಏನಿದೆ ಆ ಧರ್ಮ ಉಳಿಯಬೇಕಾಗಿದೆ, ಇದು ಸನಾತನ ಧರ್ಮಕ್ಕೆ ವಿರುದ್ಧ ಆದದ್ದು ಅನ್ನುವ ಅವರ ವಾದ ಆಗಿತ್ತು. ಆದರೆ ಈ ವಾದದ ಬಗ್ಗೆ ಚರ್ಚೆ ನಡೆಸದೇನೆ ಸಂಪೂರ್ಣವಾಗಿ ಶಂಕರಾಚಾರ್ಯರ ಮಾನಹಾನಿ ಮಾಡುವ ಹಂತಕ್ಕೆ ಇದು ಹೋಯಿತು. ಈ ಒಂದು ಬಾಬ್ರಿ ಮಸೀದಿ ಕೆಳಗೆ ರಾಮ ಜನ್ಮಭೂಮಿ ಏನಿದೆ ಅದು ವಿವಾದ ಪ್ರಾರಂಭ ಆದದ್ದೇನೆ ಎರಡು ಕೋಮುಗಳ ನಡುವೆ ಒಂದು ಒಡಕನ್ನು ಉಂಟು ಮಾಡುವ ಮೂಲಕ.
ಅದು ಹಿಂದೂ ಮುಸ್ಲಿಂ ಒಡಕಿನ ಮೂಲಕ ಪ್ರಾರಂಭವಾದ ಇಡೀ ಈ ಹೋರಾಟ ರಾಮ ಮಂದಿರ ನಿರ್ಮಿಸುವವರೆಗೆ ಬಂದು ನಿಂತಲ್ಲ, ಈಗ ಹಿಂದೂ ಧರ್ಮದ ಒಳಗಡೆನೆ ಒಡೆಯುವ ಕೆಲಸ. ಅಂದರೆ ಕೋಮು ಕೋಮುಗಳ ನಡುವೆ ಬೆಂಕಿ ಹಚ್ಚುವ, ಒಡೆಯುವ, ಆ ಮೂಲಕ ಹಿಂದೂಗಳನ್ನು ಒಗ್ಗೂಡಿಸುವ ಯತ್ನವನ್ನು ರಾಜಕಾರಣಕ್ಕಾಗಿ ಏನು ಮಾಡಲಾಯಿತೋ, ಈಗ ಹಿಂದೂ ಧರ್ಮದ ಒಳಗಡೆ ಇರುವವರನ್ನೇ ಒಡೆಯುವ ಕೆಲಸವನ್ನು ಮಾಡಲಾಗ್ತಾ ಇದೆ. ಶೈವರು ಬೇಕಾಗಿಲ್ಲ, ಶಂಕರಾಚಾರ್ಯರ ಅಗತ್ಯ ಇಲ್ಲ, ನಾವು ಏನು ಬೇಕಾದರೂ ಮಾಡ್ಕೋತೀವಿ ಅನ್ನುವ ಅರ್ಥದಲ್ಲಿ ಚಂಪತ್ರಾಯ್ ಅವರು ಮಾತನಾಡಿದ್ದಾರೆ. ಅಂದರೆ ಇಲ್ಲಿ ಹಿಂದೂ ಧರ್ಮವನ್ನು ಒಡೆಯಲಾಯಿತು. ದ್ವೈತ ಅದ್ವೈತ ತತ್ವ ಯಾವುದಾದಿದೆ ಹಿಂದೂ ಧರ್ಮದಲ್ಲಿ ಅದನ್ನು ಒಡೆಯಲಾಯಿತು. ರಮಾನಂದ ಕಲ್ಟ್ ಏನಿದೆ ಅದನ್ನು ಒಡೆಯಲಾಯಿತು. ಇದೆಲ್ಲ ಆಗಿ ಉಳಿದಿದ್ದು ಮೋದಿ ಕಲ್ಟ್ ಮಾತ್ರ ಈಗ. ಅಂದರೆ ಯಾರು ಮೋದಿ ಭಕ್ತರಿದ್ದಾರೋ ಅವರು ಮಾತ್ರ ರಾಮ ಭಕ್ತರು, ಯಾರು ರಾಮ ಭಕ್ತರೋ ಅವರು ಕಡ್ಡಾಯವಾಗಿ ಮೋದಿ ಭಕ್ತರಾಗಬೇಕು. ಅದಲ್ಲದಿದ್ದರೆ ಉಳಿದವರಿಗೆ ಅವಕಾಶ ಇಲ್ಲ ಅನ್ನುವ ವಾತಾವರಣವನ್ನು ಸೃಷ್ಟಿಸಲಾಯಿತು. ಹಾಗೆ ನೋಡಿದರೆ ಈ ಶಂಕರಾಚಾರ್ಯ ಪರಂಪರೆಯಲ್ಲಿ ಬಂದ ಸ್ವಾಮಿಗಳು ಹೆಚ್ಚು ರಾಜಕಾರಣ ಮಾಡಿದವರಲ್ಲ. ನೀವು ನಮ್ಮ ಶೃಂಗೇರಿಯ ಮಠವನ್ನೇ ತೆಗೆದುಕೊಳ್ಬೋದು, ಅದು ಕೂಡ ಶಂಕರಾಚಾರ್ಯ ನಿರ್ಮಿಸಿದ ಮಠ. ಅವರು ರಾಜಕಾರಣವನ್ನು ಎಂದೂ ಮಾಡಿಲ್ಲ. ಎಲ್ಲ ರಾಜಕೀಯ ಪಕ್ಷಗಳಿಗೂ ಶೃಂಗೇರಿ ಮಠ ಬಂದರೆ ಅವರಿಗೆ ಅವಕಾಶ ಕೊಟ್ಟಿದೆ, ರಾಜಕೀಯ ಹೇಳಿಕೆಗಳನ್ನೇ ನೀಡಿಲ್ಲ. ಈಗ ತಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಶಂಕರಾಚಾರ್ಯ ಮಠದ ನಾಲ್ವರು ಸ್ವಾಮಿಗಳು ರಾಜಕೀಯದ ಭಾರ ಹೊರುವ ಸ್ಥಿತಿ ಬಂದಿದೆ. ಯಾಕೆಂದರೆ ಅವರು ಸತ್ಯವನ್ನು ಮಾತನಾಡಿದ್ದಕ್ಕೆ. ಒಪ್ಪಣ, ಗರ್ಭಗುಡಿ ಮಾತ್ರ ಆದಮೇಲೆ ಮಂದಿರವನ್ನು ಉದ್ಘಾಟಿಸಿದರು ಸರಿನಾ ಅಥವಾ ಪೂರ್ಣ ಆಗಬೇಕಾಗಿತ್ತು, ಈ ವಿಚಾರದ ಬಗ್ಗೆ ಚರ್ಚೆ ನಡೀಬಹುದಾಗಿತ್ತು. ಆದರೆ ಯಾರು ಭಿನ್ನವಾದ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರೋ ಅವರ ಮೇಲೆ ಸತತವಾಗಿ BJPಯ IT cell ಕಾರ್ಯಕರ್ತರು, 2 ರೂಪಾಯಿ ಕಾರ್ಯಕರ್ತರು ಏನಿದ್ದಾರೆ ಅವರು ದಾಳಿಯನ್ನು ಪ್ರಾರಂಭಿಸಿದರು. ಹಾಗೆ ನೋಡಿದರೆ ಹಿಂದೂ ಧರ್ಮ ಅನ್ನೋದು ಇವರೇನು ಮಾತನಾಡ್ತಾರೆ, ಆ ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟ ಹಾಗೆ ಶಂಕರಾಚಾರ್ಯ ಕಾಂಟ್ರಿಬ್ಯೂಷನ್ ತುಂಬ ಇದೆ. ನಾನು ಅದನ್ನು ಸುದೀರ್ಘವಾಗಿ ಇಲ್ಲಿ ಚರ್ಚೆ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಯಾಕಂದರೆ ಒಂದು, ಶಂಕರಾಚಾರ್ಯರು ಯಾವಾಗ ಭಾರತದ ಪರ್ಯಟನವನ್ನು ಕೈಗೊಂಡು ಹಿಂದೂಗಳನ್ನು ಒಗ್ಗೂಡಿಸೋ ಕೆಲಸ ಮಾಡಿದ್ರು, ಆಗ ಬೌದ್ಧ ಮತ್ತು ಜೈನ ಧರ್ಮಗಳು ಈ ದೇಶದಲ್ಲಿ ಪ್ರಬಲವಾಗಿದ್ದವು. ಇವೆರಡೂ ಧರ್ಮಗಳನ್ನು ಅವನತಿಗೆ ತಳ್ಳುತ್ತಾ ಹಿಂದೂ ಧರ್ಮವನ್ನು ಎತ್ತಿ ಹಿಡಿಯುವ ಕೆಲಸವನ್ನು ಮಾಡಿದವರು ಶಂಕರಾಚಾರ್ಯರು. ಅದು ಸರಿ ತಪ್ಪು ಅನ್ನೋದು ಬೇರೆ ವಿಚಾರ, ಈ ಬಗ್ಗೆ ನಾನು ಚರ್ಚೆ ಮಾಡೋದಿಲ್ಲ ಇಲ್ಲಿ. ಆದರೆ ಹಿಂದೂ ಧರ್ಮವನ್ನು ಒಗ್ಗೂಡಿಸುವ ಕೆಲಸವನ್ನು, ಹಿಂದೂ ಧರ್ಮವೇ ಶ್ರೇಷ್ಠ ಅನ್ನುವ ಪ್ರಚಾರವನ್ನು ಎವ್ರಿಥಿಂಗ್ ಮಾಡಿದವರು ಶಂಕರಾಚಾರ್ಯರು. ಈಗ ಶಂಕರಾಚಾರ್ಯರು ನಿರ್ಮಿಸಿದ 4 ಮಠಗಳೇನಿವೆ, ಆ 4 ಮಠಗಳ ಸ್ವಾಮೀಜಿಗಳು ಒಂದು ರೀತಿಯಲ್ಲಿ ಈ BJP ಸರ್ಕಾರದಿಂದ ಬಹಿಷ್ಕೃತರಾಗಿದ್ದಾರೆ. ಸತತವಾಗಿ ಅವರ ಮೇಲೆ ದಾಳಿ ಮಾಡಲಾಗ್ತಾ ಇದೆ. ಮುಸ್ಲಿಮರು ಯಾವುದೋ ದರ್ಗಾಕ್ಕೆ ಹೋಗಿದ್ದರು, ಇನ್ನೊಂದು ಕಡೆ ಹೋಗಿದ್ದರು, ಮತ್ತೊಂದು ಕಡೆ ಹೋಗಿದ್ದರು. ಎಷ್ಟರ ಮಟ್ಟಿಗೆ ಈ ಶಂಕರಾಚಾರ್ಯ ಮಾನಹರಣ ಮಾಡಬಹುದು, ಆ ಕೆಲಸವನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಮಾಡಲಾಗ್ತಾ ಇದೆ. ಇದಕ್ಕೆ ನೊಂದುಕೊಂಡು ಉತ್ತರಾಖಂಡದ ಶಂಕರಾಚಾರ್ಯರು ಒಂದು ಹೇಳಿಕೆಯನ್ನು ನೀಡಿದರು ನಿನ್ನೆ ಮೊನ್ನೆ. ಅದು ಮಾಧ್ಯಮಗಳ ಕುರಿತು ಅವರು ಹೇಳಿದರು, ನೀವು ಸೇರಿಕೊಂಡು ನಮ್ಮ ಮಾನಹಾನಿ ಮಾಡೋದಕ್ಕೆ ಹೊರಡಬೇಡಿ, ನೀವು ಪತ್ರಕರ್ತರಾಗಿದ್ದೀರಿ ಅನ್ನುವ ಕಾರಣಕ್ಕಾಗಿ ನಿಮಗೆ ಎಲ್ಲ ಅಧಿಕಾರ ಇದೆ ಅಂತ ಅಂದುಕೊಳ್ಬೇಡಿ. ನೀವು ಯಾರ ಏಜೆಂಟರಾಗಿ ಇನ್ನೊಂದಾಗಿ ಕೆಲಸ ಮಾಡಬೇಕು ಮಾಡ್ತಿದ್ದೀರಿ ಅನ್ನೋದು ನನಗೆ ಗೊತ್ತಿದೆ. ಅದರಂತೆ ನಾವು ನಾಲ್ವರು ಶಂಕರಾಚಾರ್ಯರ ನಡುವೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ ಅನ್ನುವ ಮಾತನ್ನು, ಸ್ಪಷ್ಟೀಕರಣವನ್ನು ಅವರು ನೀಡಬೇಕಾಯಿತು. ಹಾಗೆಯೇ ಪುರಿ ಶಂಕರಾಚಾರ್ಯರು ಕೂಡ ಹೆಚ್ಚು ನೊಂದಿದ್ದರು. ಯಾಕೆಂದರೆ ಇಲ್ಲಿ ಯಾರು ಅದ್ವೈತ ಮತಾವಲಂಬಿಗಳಿದ್ದಾರೆ, ಅದ್ವೈತ ನಿಮಗೆ ಗೊತ್ತಿರುವ ಒಂದು ಫಿಲಾಸಫಿಕಲ್ ಆಗಿ ಅದ್ವೈತ ಮತಾವಲಂಬಿಗಳು ಅಹಂ ಬ್ರಹ್ಮಾಸ್ಮಿ, ನಾನೇ ಬ್ರಹ್ಮ, ದೇವರು ಮತ್ತು ನಾನು ಬೇರೆಯಲ್ಲ ಅನ್ನೋದನ್ನು ಅದ್ವೈತ ಹೇಳುತ್ತೆ, ಒಂದೇ ಅನ್ನುವುದನ್ನು ಅದು ಹೇಳುತ್ತೆ. ದ್ವೈತ ಹಾಗಲ್ಲ, ದೇವರು ಬೇರೆ ನಾನು ಬೇರೆ ಅಂತ. ಈ ಒಂದಾದ ದೇವರು ನಾನೇ, ನಾನು ದೇವರಾಗಬಹುದು ಅನ್ನುವ ಮಾತನ್ನು ಆಡಿದಂಥ ಹಿಂದೂ ಧರ್ಮದ ಒಂದು ಫಿಲಾಸಫಿ ಏನಿದೆ, ಆ ಫಿಲಾಸಫಿಗೆ ಇನ್ನೊಂದು ಬುನಾದಿಯನ್ನು ಹಾಕಿದಂಥ ಶಂಕರಾಚಾರ್ಯ ಪರಂಪರೆಯಲ್ಲಿ ಬಂದಂಥ ಸ್ವಾಮೀಜಿಗಳಿಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಅವಮಾನ ಮಾಡಲಾಗ್ತಾ ಇದೆ, ಅವರನ್ನು ಹೀಗಳಿಲಾಗ್ತಾ ಇದೆ. ಅವರು ಯಾಕೆ ಅಂದರೆ ಅವರು ಮೋದಿಯವರ ಈ ವೈಭವ ಏನಿದೆ ಅವರ ಉದ್ಘಾಟನೆಯನ್ನು ಪ್ರಶ್ನಿಸಿದ್ದಾರೆ. ಪ್ರಧಾನಿಯವರು ಈ ರಾಮ ಮಂದಿರವನ್ನು ಉದ್ಘಾಟನೆ ಮಾಡೋದು ಸರಿನಾ ತಪ್ಪ ಅನ್ನುವ ಪ್ರಶ್ನೆಯನ್ನು ಕೇಳಿದ್ದಾರೆ. ಅದರಂತೆ ದೇವಸ್ಥಾನ ಸಂಪೂರ್ಣವಾಗದೆ ಅದರ ಉದ್ಘಾಟನೆ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ, ಇದು ಸನಾತನ ಧರ್ಮದ ವಿರೋಧಿ ಅನ್ನುವ ಮಾತನ್ನು ಹೇಳಿದ್ದಾರೆ. ಆದರೆ ಅವರು ಎತ್ತಿರುವ ಪ್ರಶ್ನೆಗಳಿಗೆ ಉತ್ತರ ಕೊಡದೇನೆ ಅವರ ಮಾನಹರಣ ಮಾಡುವ ಯತ್ನ ನಡೀತಿದೆ. ಇದನ್ನೇ ಈ ಭಕ್ತಗಣ ಮಾಡುವುದು. ಅವರು ಮೂಲ ಪ್ರಶ್ನೆಗಳಿಗೆ ಉತ್ತರವನ್ನೇ ಕೊಡಲ್ಲ. ನೀವು ಯಾವುದೇ ಪ್ರಶ್ನೆಯನ್ನು ಈ ಭಕ್ತಗಣಕ್ಕೆ ಕೇಳಿ, ಮೋದಿ ಭಕ್ತರಿಗೆ, ಅವರು ಉತ್ತರ ಕೊಡಲ್ಲ. ನೀವು ಪ್ರಶ್ನೆ ಕೇಳದವರ ಮಾನಹಾನಿ ಮಾಡುವಂಥ that is their strategy.
ನೀವು ಪ್ರಶ್ನಿಸಿದರೆ ನಿಮ್ಮ ಮಾನಹರಣ ಮಾಡಲಾಗದೆ ಹೊರತು ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡಲ್ಲ. ಆದರೆ ಈ ರೀತಿ ಮಾಡುವ ಮೂಲಕ ನೀವು ಪ್ರಶ್ನೆಗಳನ್ನು ಕೊಲ್ಲಲಾಗುವುದಿಲ್ಲ, ಕೊಲ್ಲಲು ಸಾಧ್ಯ ಇಲ್ಲ. ಪ್ರಶ್ನೆಗಳು ಸಮಾಜದ ಮುಂದೆ ಹಾಗೆ ಇರ್ತವೆ. ಆ ಪ್ರಶ್ನೆಗಳಿಗೆ ಒಂದಲ್ಲ ಒಂದು ಕಾಲದಲ್ಲಿ ಉತ್ತರ ನೀಡಲೇಬೇಕಾಗುತ್ತೆ. ಭಾರತೀಯ ಪರಂಪರೆಯಲ್ಲಿ ಒಂದು ದೇವಸ್ಥಾನವನ್ನು ಪೂರ್ಣಗೊಳಿಸದೆ ಗರ್ಭಗುಡಿ ಮಾತ್ರ ಆದಂಥ ಸಂದರ್ಭದಲ್ಲಿ ಉದ್ಘಾಟನೆ ಮಾಡುವುದು ಸರಿ ತಪ್ಪು ಅನ್ನುವ ಪ್ರಶ್ನೆ ಇನ್ನು 1000 ವರ್ಷಗಳ ಕಾಲ ಆ ಪ್ರಶ್ನೆಗೆ ಚರ್ಚೆ ನಡೀಬಹುದು, ಸಾಧ್ಯ ಇದೆ. ಆದರೆ ಅದಕ್ಕೂ ಮೊದಲು ಇಂತಹ ಪ್ರಶ್ನೆಗಳ ಕೇಳುವವರನ್ನು ಬಾಯಿ ಮುಚ್ಚಿಸುವ ಯತ್ನ, ಅವರನ್ನು ಧರ್ಮದ್ರೋಹಿ ಅಂತ ಪ್ರತಿಪಾದಿಸುವ ಒಂದು ಯತ್ನ ನಡೀತಾ ಇದೇ ರಾಜಕಾರಣ ಅನ್ನೋದು. ಇಲ್ಲಿ ಯಾರೂ ಕೂಡ ಮೋದಿಯವರನ್ನು ಪ್ರಶ್ನಿಸುವಂತಿಲ್ಲ, ಮೋದಿ ಭಕ್ತರ ಕಿರುಕುಳವನ್ನು ಪ್ರಶ್ನಿಸುವಂತಿಲ್ಲ. ಪ್ರಶ್ನಿಸಿದ ತಕ್ಷಣ ಅವರಿಗೆ ಇನ್ನೊಂದು ಹಣಪಟ್ಟಿಯನ್ನು ಹಚ್ಚಲಾಗ್ತಾ ಇದೆ. ಈಗ ಅದೇ ರೀತಿ ಈ ಶಂಕರಾಚಾರ್ಯರಿಗೆ ಇಂತಹ ಒಂದು ಹಣೆಪಟ್ಟಿ ಹಚ್ಚುವ ಮೂಲಕ ಇಡೀ ಹಿಂದೂ ಸಮಾಜವನ್ನು ಒಡೆಯಲಾಗ್ತಾ ಇದೆ. ಬೇರೆ ಧರ್ಮ ಮತ್ತು ಹಿಂದೂ ಧರ್ಮದ ನಡುವೆ ದೊಡ್ಡ ಕಂದಕವನ್ನು ಸೃಷ್ಟಿ ಒಡೆದು ಮುಗಿದ ಮೇಲೆ ಅವರಿಗೆ ಈಗ ಉಳಿದಿರುವುದು ಹಿಂದೂ ಧರ್ಮವನ್ನು ಒಡೆಯುವುದು ಮಾತ್ರ. ನಾವು ಹಿಂದೂ ಧರ್ಮವನ್ನು ಒಂದಾಗಿ ಮಾಡುತ್ತೇವೆ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಎಂದು ಹೇಳಿದ ಜನ ಇವತ್ತು ಹಿಂದೂ ಧರ್ಮವನ್ನು ಒಡೆಯುವುದಕ್ಕೆ ಕೈ ಹಾಕಿದ್ದಾರೆ. ಈ ಒಡೆಯುವ ಕೆಲಸ ಹಾಗೆ, ನೀವು ಕೈಯಲ್ಲಿ ಗುದ್ದಲಿ, ಪಿಕಾಸು, ಸುತ್ತಿಗೆ ಅಂತ ಇಟ್ಟುಕೊಂಡ್ರೆ ಎಲ್ಲರೂ ಹೊಡಿತಾನೆ ಇರಬೇಕು. ಎಲ್ಲ ಹೊಡಿತಾ ಹೊಡಿತಾ ಹೋದಾಗ ಎಲ್ಲವನ್ನು ಒಡೆದು ಮುಗಿದ ಮೇಲೆ ತಮ್ಮ ಮನೆಯನ್ನೇ ತಾವು ಒಡೆಯುವಂಥ, ಒಡೆದು ಹಾಕುವಂಥ ಈಗ ಅಂತಹ ಕೆಲಸಕ್ಕೆ ಇವರು ಕೈ ಹಾಕಿದ್ದಾರೆ. ಎಲ್ಲ ಹೊರಗಡೆ ಒಡೆದು ಮುಗಿದಿದೆ. ಈಗ ಅವರು ಒಡೆಯುತ್ತಿರುವುದು ತಮ್ಮ ಮನೆಯನ್ನೇ ಒಡೆದುಕೊಳ್ಳುತ್ತಿದ್ದಾರೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ಎತ್ತಿರುವ ಪ್ರಶ್ನೆಗಳೇನಿವೆ ಅದರ ಬಗ್ಗೆ ಆಲೋಚನೆ ಮಾಡಿ. ಈ ಪ್ರಶ್ನೆ ಕೇಳಿದ ಶಂಕರಾಚಾರ್ಯರಂತೆ ನನ್ನ ಮೇಲೂ ಕೂಡ ದಾಳಿ ನಡೆಯುತ್ತೆ, ನನಗೆ ಗೊತ್ತು. ನಾನು ಅದಕ್ಕೆ ತಲೆ ಕೆಡಿಸಿಕೊಳ್ಳೋದಿಲ್ಲ. ನಾನು ಪ್ರಶ್ನೆ ಕೇಳಿದ್ದೇನೆ, ಈ ಪ್ರಶ್ನೆಗೆ ನೀವು ಉತ್ತರ ಸಿಗುತ್ತಾ ಯತ್ನಿಸಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.